ಅವಕಾಶಗಳನ್ನು ನಿರ್ಲಕ್ಷಿಸಬೇಡಿ, ಏಕೆಂದರೆ ಕೆಲವು ಅವಕಾಶಗಳು ಜೀವನದಲ್ಲಿ ಒಮ್ಮೆ ಮಾತ್ರ ದೊರಕುತ್ತವೆ. ಹಲೋ ನಮಸ್ತೆ, ನಾನು ನಿಮ್ಮೆಲ್ಲರ ಪ್ರೀತಿಯ ಬಿಜಾಪುರದ ಹುಡುಗಿ. ಇದು ನನ್ನ ಮೊದಲನೇ ಲಾಗು. ಈ ಲಾಗ್ನ ಒಂದು ಒಳ್ಳೆ ದಿನನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಒಳ್ಳೆ ದಿನ ಏನಂತ ಗೊತ್ತಾ? ನನಗೆ ಒಬ್ಬ ಪುಟ್ಟ ತಮ್ಮ ಇದ್ದಾನೆ. ಸೊ ಇವತ್ತು ಅವನ ನಾಮಕರಣ ಕಾರ್ಯಕ್ರಮ ಇದೆ. ನಾವು ಅವನ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ನಾವು ಬರೋದ್ರಲ್ಲಿ ಎಲ್ಲ ರೆಡಿಯಾಗಿತ್ತು. ನಾನು, ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಬಂದಿದ್ದೀವಿ. ನನಗೆ ಇಬ್ಬರು ತಮ್ಮಂದಿರು, ಇವನೇ ಚಿಕ್ಕವನು. ನೋಡಿ, ಖಡ್ಗ ಇಲ್ಲಿಗೆ ಬಂದಿದೆ. ಇನ್ನೊಬ್ಬ ದೊಡ್ಡ ತಮ್ಮ ಇದ್ದಾನೆ, ಇವನೇ ನೋಡಿ ಆ ಥರಲೇ. ಸ್ಕೂಲ್ ಅಂದರೆ ಇವನಿಗೆ ತುಂಬ ಇಷ್ಟ. ಹೆಂಗೆ ಅಂದರೆ ಸ್ಕೂಲ್ ಉತ್ತರ ಆದರೆ ಇವನು ದಕ್ಷಿಣ, ಆ ಥರ. ಸೊ ಪೂಜೆ ಎಲ್ಲ ಮುಗಿಸಿ ಆರತಿ ಎಲ್ಲ ಬೆಳಗಿ ನಮ್ಮ ತಮ್ಮಂಗೆ ಶ್ರೀ ಅಂತ ನಾಮಕರಣ ಮಾಡಿದರು. ನೋಡಿ, ಸೇಟ್ ಹೀರೋ ಥರನೇ ಕಾಣಿಸ್ತಾ ಇಲ್ವಾ?
ತಿರಿವಾರಿ ಜನಕ ಸೀತಾದೇವಿಗೆ ಆರುತಿಯ ತಿರಿವಾರಿ.
ಇಂಥ ಖುಷಿ ಟೈಮಲ್ಲೇ ನನಗೆ ಓದೋದು ನೆನಪಾಗಬೇಕಾ? ದೇವರೇ, ನೀನೇ ಕಾಪಾಡಬೇಕು. ಹಾಂ, ಇನ್ನೊಂದು ವಿಷಯ, ನನ್ನ ದೊಡ್ಡ ತಮ್ಮನ ಬಾಯಲ್ಲಿ ಸ್ವಲ್ಪ ಜಾಸ್ತಿನೇ ಹಲ್ಲಿವೆ.
ಜೋಕು.
ಇವತ್ತಿಗಿಷ್ಟೇ, ನಾಳೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಹೆಲ್ದಿಯಾಗಿರಿ, ಖುಷಿಯಾಗಿರಿ, ಮೋಸ್ಟ್ ಇಂಪಾರ್ಟೆಂಟ್ ಓದ್ತಾ ಇರಿ. ಬಾಯ್.